ಪ್ರೀತಿಯ ಮೆಟ್ಟಲುಗಳನ್ನ ಏರಾಯ್ತು, ನನ್ನ ಹೃದಯದಲ್ಲಿ ತುಂಬಿಸ್ಕೊಂಡಾಯ್ತು ಅಂದಾಗ.
ಅಂದ್ರೆ ನಿನಗೆ ನನ್ನ ಪ್ರೀತಿಯ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದೀಯ. Don't worry, love is blind ಅಂತ ಹೇಳ್ತಾರೆ. ಪರವಾಗಿಲ್ಲ, ನೀನು ಪ್ರೀತಿ ಮಾಡ್ತಾ ಇರೋ ನಿನ್ನ ಪ್ರಿಯಕರ ಯಾರು ಅಂತ ಕೇಳ್ಬೋದಾ?
ಖಂಡಿತವಾಗ್ಲೂ ಹೇಳ್ತೀನಿ, ಬೇರೆ ಯಾರು ಅಲ್ಲ, ನನ್ನ ಪ್ರೀತಿಯ ರಾಜ ಅಮರೇಶ್.
ಅಮರೇಶ್ ಅವನೊಬ್ಬ ಭಿಕ್ಷುಕ. Is the one of the beggar.
Mister Palakshi, ನನ್ನ ಪ್ರೀತಿಯ ರಾಜನಾದ ಅಮರೇಶನಿಗೆ ಬೆಗ್ಗರ್ ಅಂತ ಹೇಳ್ತಾ ಇದೀಯಾ? I say get out!
ಚೀರದಿರು ನಾರಿ, ನನ್ನ ಮಾತನ್ನ ಕೇಳು ಒಂದು ಸಾರಿ.
ಏ, ಈ ರೀತಿ ಮಾತನಾಡ್ತಾ ಇದೆಯಲ್ಲ, ನ್ಯಾಯ ನೀತಿ ಅಂತ ಏನಾದ್ರೂ ಗೊತ್ತಿದೆಯಾ ನಿನಗೆ?
ನ್ಯಾಯ ನೀತಿ ಧರ್ಮದ ಬಗ್ಗೆ ನೀ ನನಗೆ ಪಾಠ ಮಾಡುವ ಅವಶ್ಯಕತೆ ಇಲ್ಲ ಸುಮಿತ್ರ. ನ್ಯಾಯ ನೀತಿ ಧರ್ಮ ನಿನ್ನ ಮನೆಯ ಮೇಲೆ ಹಾದು ಹೋಗಿದ್ದರೆ ನಿನ್ನಣ್ಣ ಈ ರೀತಿಯ ಅನೀತಿಯ ಆಗರವಾಗಿರ್ತಾ ಇರಲಿಲ್ಲ.
ನಿಜ, ನನ್ನ ಅಣ್ಣನಂತೆ ನಾನಲ್ಲ, ನಾನು ನೀತಿವಂತಳು.
ನನಗೇನು ಗೊತ್ತು, ಹಿರಿಯಕ್ಕನ ಚಾಳಿ ಮನೆ ಮಂದಿಗಲ್ಲ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಆ ವಿಷಯ ನನಗೀಗ ಬೇಕಾಗಿಲ್ಲ. ಅದಕ್ಕೋಸ್ಕರ ನಮ್ಮಿಬ್ಬರ ಟೆಂಪ್ರವರಿ ಪ್ರಣಯದ ಬಗ್ಗೆ ನಿನ್ನ ಅಭಿಪ್ರಾಯ?
ನೋಡಿ, ದಯವಿಟ್ಟು ಹೇಳ್ತಾ ಇದ್ದೇನೆ, ಸುಮ್ಮನೆ ಹೊರಟು ಹೋಗ್ಬಿಡಿ. ಈ ವಿಷಯವೇನಾದ್ರೂ ನನ್ನ ಅಣ್ಣನಿಗೆ ಗೊತ್ತಾದ್ರೆ ನಿನ್ನ ಗತಿ ಏನಾಗುತ್ತೆ ಅಂತ ಗೊತ್ತಾ?
ಏಯ್, ಮುಚ್ಚೆ ಬಾಯ್ನ. ನಿನ್ನಣ್ಣನೇನೋ ವೀರ ಕೇಸರಿನ, ಸಂಗೊಳ್ಳಿ ರಾಯಣ್ಣನ, ಇಲ್ಲ ಮೈಸೂರ ಹುಲಿ ಟಿಪ್ಪು ಸುಲ್ತಾನನ? ಆ ಹೇಳಿ ಹೆಸರನ್ನ ಹೇಳಿ ನೀ ನನಗೆ ಹೆದರ್ಸ್ತಾ ಇದೆಯಲ್ಲ, ನೀನೊಬ್ಬಳು ಗಡಿ ಬಿಡಿ ಗರತಿ.
ಏಯ್, ಬಾಯಿ ಮುಚ್ಚು. ನಿನಗೂ ಒಂದಿಲ್ಲ ಒಂದು ದಿವಸ ನನ್ನ ಅಂಬರೀಷನ ಕೈ ಹಿಡಿದು ತೋರ್ಸೇ ತೋರಿಸ್ತೀನಿ. ಆಗ ನಿನಗೆ ಗೊತ್ತಾಗುತ್ತೆ ನಾನು ಗರತಿ ಪತಾಕಿ ಏರಿಸ್ತೀನೋ ಅಥವಾ ಗಡಿಬಿಡಿ ಗರತಿನೋ ಅಂತ.
ವೇದಾಂತದ ಹುಚ್ಚು ಹೆಚ್ಚಾಗಿರೋ ನಿನಗೆ ಹೆಚ್ಚಾಗಿ ಹೇಳೋ ಅವಶ್ಯಕತೆ ನನಗಿಲ್ಲ. ಅದು ನನ್ನ ಬಯಕೇನೂ ಅಲ್ಲ.